ವೀರಭದ್ರ, ವೀರಭದ್ರ,
ಸಾಹೇಬ್ರೆ, ನನ್ಗೆ ಊಟ ಬೇಡ, ನಿದ್ದೆ ಬೇಡ, ಏನು ಬೇಡ. ನಾನು ಒಂಟಿ ಆಗಿರ್ಬೇಕು. ನನ್ನ ಪಾಡಿಗೆ ಬಿಟ್ಬಿಡಿ ಸಾಹೇಬ್ರೆ.
ವೀರಭದ್ರ, ಯಾಕೆ ಈ ರೀತಿ ಹೇಳ್ತಾ ಇದೀಯಾ? ನೀವು ಒಂಟಿಯಾಗಿರ್ಬೇಕಂತ ಉಪವಾಸ ಬಿದ್ಕೊಂಡ್ರೆ ಇಲ್ಲಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕರುಣೆ ತೋರಿ ನಿನಗೆ ಕೈಯಾರೆ ಊಟ ಮಾಡಿಸೋರು ಯಾರು ಇಲ್ಲ. ಒಳ್ಳೆ ಮಾತಿಂದ ಹೇಳ್ತಾ ಇದ್ದೀನಿ, ನಾನು ಮಾತು ಕೇಳು, ಊಟ ಮಾಡು ತಗೋ.
ಸಾಹೇಬ್ರೆ, ನಾನು ಇಲ್ಲಿ ಬಂದಾಗಿಂದ ನೋಡ್ತಾ ಇದ್ದೀನಿ, ನನ್ನ ಮೇಲೆ ಕರುಣೆ ತೋರ್ತಾ ಇರೋದು ನೀವು ಒಬ್ರೇ. ಇದಕ್ಕಿಂತ ಮುಂಚೆ ನಾನು ನಿಮ್ಮ ಹತ್ರ ಒಂದೆರಡು ಮಾತಾಡ್ಬೇಕಂತ ಆಸೆ ಪಡ್ತಾ ಇದ್ದೀನಿ. ನಾನು ಹೊರಗಡೆ ಬರ್ಬೋದಾ ಸಾಹೇಬ್ರೆ?
ಬಾ ವೀರಭದ್ರ.
ಅರಳಿದ ಆಸೆ ಮಂಜಿನ ಹೂವಾಯ್ತು ಬಿಸಿಲಿನ ಬೀಗೆಗೆ.
ವೀರಭದ್ರ,
ಸಾಹೇಬ್ರೆ,
ಅದೇನೋ ನನ್ನ ಹತ್ರ ಮಾತಾಡ್ಬೇಕು ಅಂತ ಹೇಳಿದ್ಯಲ್ಲ, ಏನ್ ವಿಷಯ ಹೇಳು?
ಸಾಹೇಬ್ರೆ, ಆ ದುಷ್ಟ, ಆ ಕಾಳಿಂಗರಾವ್ ಚುನಾವಣೆಯಲ್ಲಿ ಸೋತನೋ ಅಥವಾ ಗೆದ್ದನೋ ಸಾಹೇಬ್ರೆ?
ಏನಂತ ಹೇಳಿ ನಿನ್ ಮುಂದೆ ವೀರಭದ್ರ? ಅನ್ಯಾಯದ ಅಧಿಕಾರದಿಂದ, ದುಡ್ಡಿನ ಮದದಿಂದ, ದುರಂಕಾರದಿಂದ ಗೂಂಡಾಗಿರಿ ಮಾಡಿ ಚುನಾವಣೆಯಲ್ಲಿ ಪ್ರಚಂಡ ಬಹುಮತದಿಂದ ಆರಿಸಿ ಬಂದ ಅಂತ ಹೇಳೆ.
ಸಾಹೇಬ್ರೆ,
ವೀರಭದ್ರ,
ಏನ್ ಹೇಳ್ತಾ ಇದ್ದೀರಾ?
ನಾಳೆ ಕಾಳಿಂಗರಾವ್ ಈ ಕನ್ನಡ ನಾಡಿನ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸ್ತಾ ಇದ್ದಾರೆ.
ಇಲ್ಲ, ಇಲ್ಲ, ಆ ಕಾಳಿಂಗರಾವ್ ಮುಖ್ಯಮಂತ್ರಿ ಆಗಿ ಚುನಾವಣೆಯಲ್ಲಿ ಗೆದ್ದು ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಬಾರ್ದು ಸಾಹೇಬ್ರೆ. ಪ್ರಮಾಣ ವಚನ ಸ್ವೀಕಾರ ಮಾಡಬಾರ್ದು. ಅವನೇನಾದ್ರೂ ಗೆದ್ದು ಪ್ರಮಾಣ ವಚನ ಸ್ವೀಕಾರ ಮಾಡ್ದ ಅಂತ ಆದ್ರೆ ಹಗ್ಗ ಹಾವಾಗುತ್ತೆ ಸಾಹೇಬ್ರೆ, ಹಗ್ಗ ಹಾವಾಗುತ್ತೆ. ಅವ ಬಿತ್ತಿದ ವಿಷದ ಬೀಜ ಹೆಮ್ಮರವಾಗಿ ಈ ಕರುನಾಡನ್ನ ಕಿತ್ತು ತಿನ್ನತ್ತೆ ಸಾಹೇಬ್ರೆ, ಕಿತ್ತು ತಿನ್ನತ್ತೆ
ವೀರಭದ್ರ,
ಸಾಹೇಬ್ರೆ.
ನಿನ್ನ ಅಂತರಂಗದ ನೋವು ನನಗೂ ಅರ್ಥ ಆಗ್ತಾ ಇದೆ. ಆದ್ರೆ ಏನ್ ಮಾಡೋದು, ನಿನ್ನಂಥ ನಿಷ್ಠಾವಂತ ಮನುಷ್ಯನಿಗೂ ಕೂಡ ಚಿತ್ರಹಿಂಸೆ ಕೊಟ್ಟು ನಿನ್ನ ಹೆಂಡತಿಯ ಮಾನ ಕಳೆದ್ರೂ ನಮ್ಮ ಡಿಪಾರ್ಟ್ಮೆಂಟ್ ಕಣ್ಣು ನಿನ್ನ ಮೇಲೆ ಅನುಮಾನ ಪಡ್ತಾ ಇದೆ. ಅದಕ್ಕೆ ನಾನು 20 ವರ್ಷದಿಂದ ಈ ಡಿಪಾರ್ಟ್ಮೆಂಟಲ್ಲಿ ನ್ಯಾಯವಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ ವೀರಭದ್ರ. ಆದರೆ ಸತ್ಯದಿಂದ ನಡೆಯೋದಕ್ಕೆ ನನ್ನಿಂದ ಆಗಿಲ್ಲ. ನಾನು ಅಂದ್ಕೊಂಡಿದ್ದ ಕೆಲಸ ಯಾವುದೂ ಆಗಿಲ್ಲ. ನಾನು ಬದುಕಿದರೆ ಸತ್ಯಕ್ಕಾಗಿ ಬದುಕಬೇಕು, ಸತ್ತರೆ ಸತ್ಯಕ್ಕಾಗಿ ಸಾಯ್ಬೇಕು ಅಂತ ನಿರ್ಧಾರ ಮಾಡ್ಕೊಂಡವನು ನಾನು.
ಅಧಿಕಾರಿಗಳ ಕಣ್ಣು ರಾಜಕೀಯದ ಕಪಿಮುಷ್ಟಿಯಲ್ಲಿ ಸಿಕ್ಕಿ ಸತ್ಯಕ್ಕೆ ಬೆಲೆ ಇಲ್ಲದಂತಾಗಿದೆ, ನ್ಯಾಯ ತಲೆ ಎತ್ತಿ ನಿಲ್ಲದಂತಾಗಿದೆ. ಅದಕ್ಕೆ ನನ್ನ ಜೀವನದಲ್ಲಿ ಒಂದು ಒಳ್ಳೆ ಕೆಲಸ ಮಾಡಬೇಕಂತ ನಿರ್ಧಾರ ಮಾಡಿದ್ದೀನಿ.
ಅದಕ್ಕೆ
ಅದಕ್ಕೆ ವೀರಭದ್ರ, ನೀನು
ನಾನು ಏನ್ ಮಾಡ್ಬೇಕು ಸಾಹೇಬ್ರೆ? ನಾನೇನ್ ಮಾಡ್ಬೇಕು?
ದೊಡ್ಡ ವೀರಭದ್ರ, ನಾಳೆ ಆ ಕಾಳಿಂಗರಾವ್ ಬೆಂಗಳೂರಿನಲ್ಲಿ ಪ್ರಮಾಣ ವಚನ ಸ್ವೀಕರಿಸಿ ಮುಖ್ಯಮಂತ್ರಿ ಆಗಬಾರ್ದು. ಅದಕ್ಕೆ ನೀನು ಅವಕಾಶ ಮಾಡಿಕೊಡ್ಬಾರ್ದು. ಕನ್ನಡಿಗರ ಕಣ್ಣು ಮುಂದೆ ಆ ಕಟುಕನ ಕೊಲೆ ಆಗ್ಬೇಕು. ಮನುಷ್ಯತ್ವವನ್ನು ಮರೆತು ಈ ಕನ್ನಡಿಗರ ಕಣ್ಣಲ್ಲಿ ನೀರು ತರಿಸ್ತಾ ಇರೋ ಕಾಳಿಂಗರಾವ್ ಬದುಕಿರಬಾರ್ದು ನಾಳೆ ದಿನ. ಅದಕ್ಕೆ ನೀನು
ನಾನು
ವೀರಭದ್ರ,
ಸಾಹೇಬ್ರೆ,
ನೀನು ಜೈಲಿಂದ ತಪ್ಪಿಸ್ಕೊಂಡು ಓಡಿ ಹೋಗು.
ಸಾಹೇಬ್ರೆ, ಈ ಮಾತನ್ನ ನೀವ್ ಹೇಳ್ತಾ ಇದ್ದೀರಾ?
ಹೌದು ವೀರಭದ್ರ, ನಾನು ಹೇಳ್ತಾ ಇದ್ದೀನಿ.
ಇದು ಕನಸು
ನಾಳೆ ದಿನ ನನ್ನ ಕೆಲಸ ಹೋದ್ರೂ ಅಡ್ಡಿಲ್ಲ, ನನ್ನ ಗಲ್ಲು ಶಿಕ್ಷೆ ಆದ್ರೂ ಪರವಾಗಿಲ್ಲ, ಅಥವಾ ಕೆಲಸ ಕಲ್ಕೊಂಡು ಉಪವಾಸ ಬಿದ್ರೂ ಪರವಾಗಿಲ್ಲ, ನಿನ್ನಂತ ಒಬ್ಬ ನಿಷ್ಠಾವಂತ ಮನುಷ್ಯನಿಗೆ ನ್ಯಾಯ ಸಿಗಬೇಕು, ಅಂತ ಕಟುಕ ರಾಜಕಾರಣಿಗೆ ಮುಕ್ತಿ ಸಿಗಬೇಕು ಅನ್ನೋದು ನನ್ನ ಉದ್ದೇಶ. ನೋಡು ವೀರಭದ್ರ, ಒಬ್ಬ ಪೊಲೀಸ್ ಇಲಾಖೆಯ ನಿಷ್ಠಾವಂತ ಪೊಲೀಸ್ ಅಧಿಕಾರಿಯಾಗಿ ನಿನ್ನನ್ನು ಬಿಡುಗಡೆಗೊಳಿಸ್ತಾ ಇದ್ದೀನಿ.
ಸಾಹೇಬ್ರೆ.
ಮೊದಲಿಂದ ಹೊರಟೋಗು.
ಪಾಪಿಗಳೇ ತುಂಬಿಕೊಂಡಿರೋ ಈ ಪೊಲೀಸ್ ಇಲಾಖೆಯಲ್ಲಿ ನಿಮ್ಮಂತ ಒಬ್ಬ ನಿಷ್ಠಾವಂತ ಅಧಿಕಾರಿಯನ್ನ ನೋಡಿ ನನ್ನ ಮನಸ್ಸು ಆನಂದ ಪರವಶ. ನಿಮ್ಮ ಋಣವನ್ನ ಯಾವ ರೀತಿಯಾಗಿ ತೀರಿಸಬೇಕು ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಯಾವ ರೀತಿಯಾಗಿ ತೀರಿಸಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಸರ್.
ಹೆದರ್ಕೋಬೇಡ, ಹೆದರ್ಕೋಬೇಡ ವೀರಭದ್ರ. ನಿನ್ನಂತ ದಿಟ್ಟ ಮನುಷ್ಯ ಗಟ್ಟಿಯಾಗಿರ್ಬೇಕು. ಇಂಥ ರಾಜ್ಯದಲ್ಲಿ ಅನ್ಯಾಯ ಮಾಡೋದಕ್ಕೆ ಬಿಡಬಾರ್ದು ಅಂತಾರಂದ್ರೆ ನಿನ್ನಂತವನು ಜೈಲಿನಲ್ಲಿ ಕೊಳೆಬಾರ್ದು. ಮುಕ್ತವಾಗಿ ಹೋರಾಡಿ ಆ ಕಾಳಿಂಗರಾವ್ನಂತ ವಿಷ ಜಂತುವನ್ನ ಕೊಲೆಗೈಬೇಕು. ಈ ನಮ್ಮ ಕನ್ನಡ ನಾಡಿನಲ್ಲಿ ವಿಷಯದ ಹೊಳೆ ಹರಿಬಾರ್ದು ಅಂದ್ರೆ ನ್ಯಾಯಕ್ಕೆ ಬೆಲೆ ಕೊಡಬೇಕು, ಅಮೃತಕ್ಕೆ ಒಡ್ಡು ಹಾಕ್ಬೇಕು. ಹೋಗು ವೀರಭದ್ರ, ಹೋಗು ಹೋಗು.
ಬರ್ತೀನಿ ಸಾಹೇಬ್ರೆ,
ನೀನ ಕಾಳಿಂಗರಾವ್ನನ್ನು ಕೊಲೆ ಮಾಡು.
ಬರ್ತೀನಿ ಸಾಹೇಬ್ರೆ. ನಿಮ್ಮ ಮಾತಿನಂತೆ ನೀವು ಕೊಟ್ಟ ಮಾತನ್ನ ಉಳಿಸ್ಕೊಂಡೇ ಉಳಿಸ್ಕೊಂತೀನಿ ಸಾಹೇಬ್ರೆ. ಬರ್ತೀನಿ.
ಇನ್ಸ್ಪೆಕ್ಟರ್ ಸಾಹೇಬ್ರೆ, ವೀರಭದ್ರ ತಪ್ಪಿಸ್ಕೊಂಡು ಓಡಿ ಹೋಗಿದ್ದಾರೆ.
ವೀರಭದ್ರ ತಪ್ಪಿಸಿಕೊಳ್ಳುವುದು ಸಾಧ್ಯವೇ ಇಲ್ಲ. ಅವನನ್ನ ನೀನೇ ಬಿಟ್ಟಿರುವೆ.
ಇಲ್ಲ ಸರ್, ನಾನ್ಯಾಕೆ ಸುಳ್ಳು ಹೇಳಿ? ವೀರಭದ್ರನಿಗೆ ಊಟ ಕೊಡೋದಕ್ಕಂತ ಒಳ ಹೋದ್ರೆ ಅವನು ನನ್ನ ಕತ್ತಿ ಹಿಡುಕಿ ಲಾಕಪ್ ಲಾಕ್ ಮುರಿದು ಓಡಿ ಹೋಗಿದ್ದಾನೆ.
ನೋ ಇಂಪಾಸಿಬಲ್, ನೀನೇ ಅವನನ್ನ ಬಿಟ್ಟಿರಬೇಕು.
ಹೌದು ಇನ್ಸ್ಪೆಕ್ಟರ್, ಹೌದು, ನಾನೇ ಬಿಟ್ಟಿದ್ದೀನಿ. ಏನ್ ಮಾಡ್ತೀರಾ? ನಿಮ್ಮಿಂದ ಏನ್ ಮಾಡೋದಕ್ಕೆ ಸಾಧ್ಯ ನನ್ಗೆ?
ಪ್ರತಾಪ್, ಅಂದು ಸರ್ಕಾರಿ ನೌಕರಿರುವ, ಸರ್ಕಾರಿ ಅನ್ನವನ್ನು ತಿನ್ನುವ ನೀನೊಬ್ಬ ನಿಷ್ಠಾವಂತ ಪೊಲೀಸ್ ಆಗಿದ್ದರೆ ಯಾಕೆ ಅವನನ್ನ ಬಿಟ್ಟೆ?
ಇನ್ಸ್ಪೆಕ್ಟರ್, ಏನ್ ಮಾತಾಡ್ತಾ ಇದ್ದೀರಾ ನೀವು? ನಿಷ್ಠಾವಂತ ಅಧಿಕಾರಿ ಇದ್ರೆ ಯಾಕೆ ಬಿಟ್ಟೆ ಅಂತ ನನ್ನಲ್ಲಿ ಕೇಳೋ ನೀವು ನಿಷ್ಠಾವಂತ ಅಧಿಕಾರಿನ? ಇನ್ಸ್ಪೆಕ್ಟರ್, ನಾನೊಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಅಷ್ಟಲ್, ಆದ್ರೆ ಅನ್ನ ಹಾಕಿದ ಮನೆಗೆ ಕನ್ನ ಹಾಕೋ ಮನುಷ್ಯ ನಾನಲ್ಲ. ನಿಷ್ಠಾವಂತ ಅಧಿಕಾರಿಗೆ ಪೊಲೀಸ್ ಇಲಾಖೆಯಲ್ಲಿ ಇನ್ಸ್ಪೆಕ್ಟರ್ ಹುದ್ದೆ ಇಟ್ಕೊಂಡು ನೀವು ಮಾಡ್ತಾ ಇರೋ ಕೆಲಸ ಏನು ಅಂತ ದಿಟ್ಟ ವೀರಭದ್ರನಿಗೆ ಚಿತ್ರಹಿಂಸೆ ಕೊಟ್ಟು ಅವನ ಹೆಂಡತಿ ಮಾನಹರಣ ಮಾಡಿದ್ರಲ್ಲ, ನೀವು ಮನುಷ್ಯರ? ನಿಮಗೆ ಮರ್ಯಾದೆ ಅನ್ನೋದು ಇದೆಯಾ?
ಪ್ರತಾಪ್, ಒಬ್ಬ ಕಾನ್ಸ್ಟೇಬಲ್ ಎಂಬುದನ್ನು ಮರೆಯಬೇಡ. ನಾನು ಹೈಯರ್ ಆಫೀಸರ್, ನಾಳೆ ನಿನ್ನನ್ನು ಸಸ್ಪೆಂಡ್ ಮಾಡುತ್ತೇನೆ.
ಅದರ ಅವಶ್ಯಕತೆ ಇಲ್ಲ ಇನ್ಸ್ಪೆಕ್ಟರ್. ಇಂಥ ಪವಿತ್ರವಾದ ಜಾಗದಲ್ಲಿ ನಿಮ್ಮಂತ ಭ್ರಷ್ಟ ರಾಜಕಾರಣಿಗಳ ಕೈವಾಡಕ್ಕೆ ಸಿಲುಕಿದ ನಿನ್ನಂತ ನಾಲ್ಕು ಇನ್ಸ್ಪೆಕ್ಟರ್ ಕೈ ಕೆಳಗೆ ಕೆಲಸ ಮಾಡೋದಕ್ಕೆ ನನಗೂ ಇಷ್ಟ ಇಲ್ಲ. ಇನ್ಸ್ಪೆಕ್ಟರ್, ನನ್ನನ್ನು ಸಸ್ಪೆಂಡ್ ಮಾಡೋದಕ್ಕಾಗಿ ನೀವೇನು ತ್ರಾಸ ತಗೊಳ್ಳೋ ಅವಶ್ಯಕತೆ ಇಲ್ಲ. ನಾನಾಗ ನಾನೇ ರಾಜೀನಾಮೆ ಪತ್ರ ಬರ್ಕೊಡ್ತೀನಿ, ಮರ್ಯಾದೆಯಿಂದ ಸ್ವೀಕಾರ.
ಪ್ರತಾಪ್, ಇಬ್ಬರನ್ನು ಕಳ್ಳಿಗೆ ಸದಿತರೆ ನನ್ನ ಹೆಸರು ಶ್ರೀಕಂಠನೇ ಅಲ್ಲ.
ಇನ್ಸ್ಪೆಕ್ಟರ್, ಇವತ್ತು ನಿಮಗೆ ಒಂದು ಒಳ್ಳೆ ಮಾತನ್ನ ಹೇಳ್ತಾ ಇದ್ದೀನಿ, ಬೇಕಾದ್ರೆ ತಗೊಳ್ಳಿ, ಬೇಡ ಅಂದ್ರೆ ಬಿಡಬಹುದು. ಯಾಕಂದ್ರೆ ಇಂಥ ಪವಿತ್ರವಾದ ಕಾಕೆ ತೊಟ್ಟು ಇಂಥ ಪವಿತ್ರವಾದ ಇಲಾಖೆಯಲ್ಲಿ ಕೆಲಸ ಮಾಡ್ತಿರೋ ನೀವು ಅನ್ನ ತಿಂದ ಮನೆಗೆ ಗುಂಡು ಹಾಕ್ತಾ ಇದ್ದೀರಾ. ಇವತ್ತಿಂದ ಆ ಕೆಲಸ ಬಿಟ್ಟು ನಿಯತ್ತಾಗಿ ದುಡಿದು ಜೀವನ ಮಾಡೋದನ್ನು ಕಲ್ತ್ಕೊಳ್ಳಿ. ಯಾಕಂದ್ರೆ ಅಪರಾಧಿಗಳನ್ನು ನಿರಪರಾಧಿಯನ್ನು ಮಾಡಿ, ನಿರಪರಾಧಿಯನ್ನು ಅಪರಾಧಿ ಮಾಡಿ ಈ ಜನಾಂಗಕ್ಕೆ ಶಿಕ್ಷೆ ಕೊಡ್ತಾ ಇದ್ದೀರಾ ನೀವು. ಎಂತ ಭ್ರಷ್ಟ ಅಧಿಕಾರಿಯ ಕೈ ಕೆಳಗೆ ಕೆಲಸ ಮಾಡೋದಕ್ಕೆ ನನಗೂ ಇಷ್ಟ ಇಲ್ಲ. ತೆಗೆದುಕೊಳ್ಳಿ ರಾಜೀನಾಮೆ ಪತ್ರನ.
ಪ್ರತಾಪ್, ಹೋಗು ಹೋಗು. ನೀನು ಎಲ್ಲ ಮುಲ್ಲೆ ಮುರುಕಿಗೆ ಅಡಗಿದರು ನಿನ್ನನ್ನು ಬಿಡಲಾರೆ. ನಿನ್ನನ್ನು ವೀರಭದ್ರನ ಎಳೆತಂದು ಕಲ್ಲು ಶಿಕ್ಷೆ ಏರಿಸದಿದ್ದರೆ ಈ ಇನ್ಸ್ಪೆಕ್ಟರ್ ಶ್ರೀಕಂಠನೇ ಅಲ್ಲ.
ನಿಮ್ಮ ಆರ್ಡರ್ಗೂ, ನಿಮ್ಮ ಅಧಿಕಾರಕ್ಕೂ, ನಿಮ್ಮ ದರ್ಪಕ್ಕೂ ಗುಡ್ ಬೈ. ಆದ್ರೆ ಒಂದು ಮಾತು ನೆನ್ಪಿಟ್ಕೊಳ್ಳಿ ಇನ್ಸ್ಪೆಕ್ಟರ್, ಸತ್ಯಕ್ಕೆ ಎಂದಿಗೂ ಸಾವಿಲ್ಲ. ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ.